ಚೋಳ ತಲೆ ಎತ್ತಿದಾಗ, ಚೇರ ಗಡಿ ಮುತ್ತಿದಾಗ, ಕೊಂದ ಕನ್ನಡದ ಕಪ್ಪು ಮಣ್ಣಿನವನು.
ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡೀಲಿಕ್ಕೆ ಸಲೀಂ ಸರ್ ಬಂದಿದ್ದಾರೆ. ಹಾಗೆ ಅವರೆಲ್ಲ ಸ್ನೇಹಿತರು ಬಂದಿದ್ದಾರೆ. ಆ, ಸಲೀಂ ಸರ್ ಅವ್ರದ್ದು ಜನ್ಮದಿನ ಬರೋಬ್ಬರಿ ಐವತ್ತು ವರ್ಷಗಳನ್ನ ಪೂರೈಸಿದ್ದಾರೆ. ಒಂದು ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬವನ್ನ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಲೇ ಆಚರಣೆ ಮಾಡ್ಕೊಳ್ಬೇಕು ಅಂತ ಹೇಳಿ ಆಸೆ ಪಟ್ಟು ಇಲ್ಲಿ ಬಂದಿರೋದಕ್ಕೆ ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಮೊದಲನೇದಾಗಿ ನಿಮ್ಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ.
ಮೊದಲ ಬಾರಿ ಹುಟ್ಟುಹಬ್ಬದಲ್ಲಿ ಸಾರ್ಥಕತೆ ಮೆರೆದ ಸಲೀಂ ಪಾಷಾ. ಚಿತ್ರನಟ, ಗ್ರಾಮ ಪಂಚಾಯಿತಿ ಸದಸ್ಯ, ಮಾಜಿ ಅಧ್ಯಕ್ಷ ಸಲೀಂ ಪಾಷಾರಿಂದ ಸಾರ್ಥಕ ಸೇವೆ. ಅನಾಥಾಶ್ರಮದಲ್ಲಿ ವೃದ್ಧರ ನಡುವೆ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡ ಸಲೀಂ ಪಾಷಾ ಭರ್ಜರಿ ಹುಟ್ಟುಹಬ್ಬ ಮಾಡಿಕೊಳ್ಳಲು ಸಿದ್ಧತೆ ಮಾಡಿಕೊಂಡಿದ್ದ ಸಲೀಂ ಪಾಷಾ ಅಭಿಮಾನಿಗಳು ಆಡಂಬರ ಬೇಡ ಎಂದು ನಿರ್ಧಾರ ಮಾಡಿ ಸಾರ್ಥಕತೆ. ಜನಸ್ನೇಹಿ ಆಶ್ರಮದಲ್ಲಿ ಸಿಹಿ ಹಂಚಿ ಸಂಭ್ರಮಾಚರಣೆ. ಸೊಂಡೆಕೊಪ್ಪ ಗ್ರಾಮದ ಜನಸ್ನೇಹಿ ಆಶ್ರಮದಲ್ಲಿ ಹುಟ್ಟುಹಬ್ಬ ಆಚರಣೆ. ಸಲೀಂ ಪಾಷಾ ಸಾರ್ಥಕತೆಗೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ.
ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡೀಲಿಕ್ಕೆ ಸಲೀಂ ಸರ್ ಬಂದಿದ್ದಾರೆ. ಹಾಗೆ ಅವರೆಲ್ಲ ಸ್ನೇಹಿತರು ಬಂದಿದ್ದಾರೆ. ಆ, ಸಲೀಂ ಸರ್ ಅವ್ರದ್ದು ಜನ್ಮದಿನ ಬರೋಬ್ಬರಿ ಐವತ್ತು ವರ್ಷಗಳನ್ನ ಪೂರೈಸಿದ್ದಾರೆ. ಒಂದು ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬವನ್ನ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಲೇ ಆಚರಣೆ ಮಾಡ್ಕೊಳ್ಬೇಕು ಅಂತ ಹೇಳಿ ಆಸೆ ಪಟ್ಟು ಇಲ್ಲಿ ಬಂದಿರೋದಕ್ಕೆ ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಮೊದಲನೇದಾಗಿ ನಿಮ್ಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
Thank you.
So ದೇವ್ರು ನಿಮ್ಗೆ ಆಯುಷು ಆರೋಗ್ಯ ಎಲ್ಲವನ್ನ ಕರುಣಿಸ್ಲಿ. ಸೊ ಜೋರಾಗಿ ಒಂದ್ಸತಿ ಅವ್ರಿಗೆ ಕ್ಲಾಪ್ಸ್ ಮಾಡಿ. ಆ, ನಿಮ್ಮ ಒಂದು ಜನ್ಮದಿನವನ್ನ ಜನಸ್ನೇಹಿ ಆಶ್ರಮದಲ್ಲಿ ಆಚರಣೆ ಮಾಡ್ಕೊಳ್ಬೇಕಂತ ತಮ್ಗೆ ಯಾಕೆ ಅನ್ನಿಸ್ತು? ಜೊತೆಗೆ ಸಾಕಷ್ಟು ದಿನಸಿ ಸಾಮಗ್ರಿಗಳನ್ನ ಆಶ್ರಮಕ್ಕೆ ತಗೊಂಡ್ ಬಂದು ಕೊಟ್ಟಿದ್ದೀರಾ.
ಹೌದು,
ನಿಜವಾಗ್ಲೂ ಹಸ್ತವ್ರು ಹೊಟ್ಟೆ ತುಂಬಿಸಿದ್ರೆ ದೇವ್ರ ಆಶೀರ್ವಾದ ಪಡ್ಕೊಂಡಷ್ಟು ಪುಣ್ಯ ಸಿಗುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ನನಗೆ ಐವತ್ತು ವರ್ಷ ಮುಗ್ದು ಐವತ್ತೊಂದು ವರ್ಷಕ್ಕೆ ನಾವು ಕಾಲಿಕ್ಕಿದ್ದೀನಿ. ಯಾವತ್ತೂ ನಾನು ಬರ್ತಡೇ ಜನ್ಮದಿನ ಮಾಡ್ಕೊಂಡಿರಲಿಲ್ಲ. ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಸ್ನೇಹಿತರು ಎಲ್ಲ ನನಗೆ ಇಲ್ಲ, ನೀನು ಐವತ್ತು ವರ್ಷ ಆಯಿತು ಈ ಸತಿ ಮಾಡೋಣ ಅಂತ ನನಗೆ ಅವರು ಹೇಳಿದ್ರು. ನಾನು ಹೇಳಿದ ಮೇಲೆ ಅವ್ರಿಗೆ ಏನೇ ಒಂದು ಮಾತು ಕಿವಿ ಮಾತು ಏನು ಹೇಳಿದೆ, ನೋಡಪ್ಪ ಯಾವತ್ತೂ ಮಾಡ್ಕೊಂಡಿಲ್ಲ, ನೀವು ಇಷ್ಟು ಹೇಳಿದ ಮೇಲೆ ಮಾಡ್ಕೊತೀನಿ, ಆದರೆ ನಂದು ಒಂದು ಕಂಡೀಷನ್ ಇದೆ. ಏನು ಕಂಡೀಷನ್ನು ಅಂತ ಕೇಳಿದ್ರು ಇವರು.
ಯಾವುದೇ ರೀತಿ ಕೇಕ್ ಕಟ್ ಮಾಡೋದಾಗಲಿ, ಪಟಾಕಿ ಹೊಡೆಯೋದಾಗಲಿ, ಹಾರ ಹಾಕೋದಾಗಲಿ, ಪಾರ್ಟಿ ಮಾಡೋದಿರಲಿ, ಇದು ಯಾವುದೂ ಇರಲ್ಲ. ನಮ್ಮ ಜನಸ್ನೇಹಿ ಯೋಗೇಶ್ ಅವರು ನಾನು ವಿಡಿಯೋ ನೋಡ್ತಾ ಇರ್ತೀನಿ. ನಮ್ಮೂರ ಪಕ್ಕ ಇರೋದು, nelamangala ಪಕ್ಕ. ಅಲ್ಲಿ ಹೋಗೋಣ, ಅಲ್ಲಿ ಹೋಗಿ ದೇವ್ರ ಮಕ್ಕಳಿಗೆ ನೋಡೋಣ, ಯೋಗೇಶ್ ಅವ್ರಿಗೂ ಮೀಟ್ ಮಾಡೋಣ, ನಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡೋಣ. ಮತ್ತು ಅಲ್ಲಿ ಅವರು ಆಶೀರ್ವಾದ ಪಟ್ಕೊಂಡು ಅವರು ನಮ್ಮ ಎಲ್ಲ ದೇವ್ರ ಮಕ್ಕಳಿಂದ ನಾವು ಆಶೀರ್ವಾದ ತಗೊಂಡು ಮನೆಗೆ ಬರೋಣ. ಆ ಥರ ಇದ್ದರೆ ನಾನು ಐವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತೀನಿ ಅಂತ ನಾನು ಹೇಳಿದೆ ಇವ್ರಿಗೆ. ಇಲ್ಲ, ಒಂದು ಶಾಮಿಯಾನ ಹಾಕೋಣ, ಪೆಂಡಲ್ ಹಾಕೋಣ, ನಾವು ಏನೋ ಒಂದು ಅಂದ್ಕೊಂಡಿದ್ದೀವಿ ಅಂತ ನನಗೆ ನಮ್ಮ ಸ್ನೇಹಿತರು ಹೇಳಿದ್ರು. ಬೇಡ, ಇಲ್ಲಿ ಹೋಗಿ ಮಾಡೋಣ ಅಂತ ನಾನು ಅವ್ರಿಗೆ ಮಾತಿಕ್ಕಿದ್ದಕ್ಕೆ ಅವರು ನನಗೆ ಹೌದು ನೀನು ಹೇಳ್ತಾ ಇರೋದು ಇನ್ನೂ ಒಳ್ಳೆಯದು, ಇಲ್ಲಿ ವೇಸ್ಟ್ ಮಾಡೋದು ಬೇಕು, ಇಲ್ಲೇ ಹೋಗಿ ಮಾಡೋಣ ಅಂತ ಇವತ್ತು ಇವತ್ತು ಈಗ ಬಂದಿದ್ದೀನಿ.
ಹೇಗಿದೆ ಹೇಗಿದೆ ಆಶ್ರಮ ಎಲ್ಲ ನೋಡ್ಕೊಂಡು ಬಂದ್ರಿ ಒಳಗಡೆ, ಸೊ ಏನ್ ಅನ್ಸುತ್ತೆ ತಮಗೆ?
ನಿಮ್ಮ ಆಶ್ರಮ ನಾನು ಯಾವುದು ವಿಡಿಯೋ ನಿಮ್ಮದು ನೋಡಿಲ್ಲ ಅಂತ ಇಲ್ಲ, ಎಲ್ಲ ವಿಡಿಯೋ ನೋಡ್ತಿರ್ತೀನಿ ನಾನು. ಅಲ್ಲಿ ಅದರಲ್ಲಿ ನಾನು ಹೋಗಬೇಕು, ಬರ್ತಡೇ ಮಾಡಲಿ ಮಾಡದೇ ಇರಲಿ, ನಾನು ಹೋಗಬೇಕು, ಯೋಗೇಶ್ವರ್ಗೆ ಮೀಟ್ ಮಾಡಬೇಕು ಮತ್ತು ನಮ್ಮ ಆಶ್ರಮಕ್ಕೆ ಮೀಟ್ ಮಾಡಬೇಕು ಅಂತ ನಾನು ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೆ. ಆಮೇಲೆ ನಮ್ಮ ಅಜೀಜ್ ಅವರು ಇದ್ದಾರೆ, ಎಲ್ಲಿದ್ದಾರೆ, ಇವ್ರಿಗೂ ಸಹ ಹೇಳ್ತಾ ಹೇಳ್ತಾ ಇದ್ದೆ ನಾನು, ಒಂದು ಸತಿ ಹೋಗಬೇಕು, ನಾವೆಲ್ಲ ಸೇರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತಲೂ ಹೇಳಿದ್ದೆ. ಅದೇನೋ ದೇವರು ಇವಾಗ ಟೈಮ್ ತಗೊಂಬಂದಿದ್ದಾನೆ, ಬಂದಿದ್ದೀವಿ. ಆಶ್ರಮ ಬಗ್ಗೆ ನಾನು ಹಾಂ ಹದಿನೈದು ದಿವಸ ಮುಂಚೆ ಮಾತಾಡ್ದೆ, ಇದು ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ.
ಹದಿನೈದು ದಿವಸ ಮುಂಚೆ ಮಾತಾಡ್ತಾರೆ.
ನಿಮ್ಮ ಬಗ್ಗೆ ಆಗಲಿ, ಈ ಆಶ್ರಮ ಬಗ್ಗೆ ಆಗಲಿ ನಾನು ಆ ಮಾತಿಲ್ಲ ಹೇಳೋಕ್ಕೆ. ಯಾಕಂದರೆ ನಿಮ್ಗೆ ನೀವೇನು ಕಷ್ಟ ಬೀಳ್ತಾ ಇದ್ದೀರಾ, ನಾನು ಪ್ರತಿಯೊಂದು ವಿಡಿಯೋ ನೋಡ್ತಾ ಇರ್ತೀನಿ. ಆ ದೇವರು ಎಲ್ಲರಿಗೂ ಆ ಥರ ಕೊಡಲ್ಲ. ಯಾಕಂದರೆ ಈ ಈ ಕಾಲದಲ್ಲಿ ಒಂದು ತಾಯಿ ತಂದೆಗೆ ಅನ್ನ ಹಾಕೋಕ್ಕೆ ಕೆಲವು ಜನ ಹಿಂದೆ ಮುಂದೆ ಅಂತಾರೆ ಸರ್. ಅಂಥದ್ರಲ್ಲಿ ನೀವು ಪಾಪ ಎಲ್ಲೆಲ್ಲಿ ಇರ್ತಾರೋ, ಎಲ್ಲೆಲ್ಲಿ ಅವ್ರು ಮಲಗಿರ್ತಾರೋ ಅವ್ರಿಗೆಲ್ಲ ಎತ್ತಾಕೊಂಬಂದು ನೀವು ಕಾರಲ್ಲಿ ಕುಂಡಿಸಿ ಅವ್ರಿಗೆ ಸ್ನಾನ ಮಾಡಿ ಅವ್ರಿಗೆ ನಿಜ ಹೇಳ್ತಾ ಇನ್ನಲ್ಲ, ನಾನು ವಿಡಿಯೋ ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ಬಂದಿದೆ ಒಂದ್ಸತಿ. ನೀವು ಮೊನ್ನೆ ಒಂದ್ಸತಿ ವಿಡಿಯೋ ಒಂದು ವಿಡಿಯೋ ಹಾಕಿದ್ರ, ಯಾವುದೋ ಒಂದು ತಲೆಗೆ ಏಟ್ ಬಿದ್ದಿತ್ತು, ಅದು ನೀವು ಹ್ಯಾಂಡ್ ಗ್ಲೌಸ್ ಆಗಿ ನೀವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಲ್ಲ, ನಾನು ನೋಡ್ತಾ ಇದ್ದೀನಿ, ನನಗೆ ನೋಡೋಕ್ಕಾಗಲಿಲ್ಲ ಸರ್ ಅದು.
ಹುಳ ಆಗಿ. ಹೌದು.
ಅಂದರೆ ಅಷ್ಟು ನೋವಾಯ್ತು ನನಗೆ, ಏನಪ್ಪ ಇಷ್ಟೆಲ್ಲ ಕಷ್ಟ ಬೀಳ್ತಾರೆ ಅಂತ ನನಗೆ ಕಣ್ಣಲ್ಲೂ ನೀರು ಬಂತು ಅವತ್ತು. ಅದೇನೋ ನಿಮಗೆ ಆ ದೇವರು ಶಕ್ತಿ ಕೊಟ್ಟಿದ್ದಾನೆ, ಎಲ್ಲ ಯಾರ ಕೈಲೂ ಮಾಡೋಕ್ಕಾಗಲ್ಲ ಈ ಕೆಲಸ. ಯಾಕಂದರೆ ಇಬ್ಬರು ಮೂವರು ಸಾಕೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಅಂದರೆ ನೂರು ನೂರೈವತ್ತು ಜನ, ಅದು ವಯಸ್ಸಾಗಿರೋರು, ಕೈಲೇ ಇರೋರು, ಎಂತೆಂಥವ್ರು ಇದ್ದಾರೆ ಇಲ್ಲಿ. ನಿಜವಾಗ್ಲೂ ತುಂಬ ಸಂತೋಷ.
ಸೊ
ನಾನು ದೇವ್ರ ಹತ್ರ ಏನು ಬೇಡ್ಕೊತೀನಿ ಅಂದರೆ, ನಿಮಗೆ ಆ ದೇವ್ರ ಶಕ್ತಿ ಕೊಡಲಿ. ಈ ಇನ್ನೂ ಮುಂದೆ ಇನ್ನೂ ಮುಂದೆ ಬೆಳೀಲಿ. ನಾವು ಯಾವಾಗಲೂ ನಿಮ್ಮ ಸದಾ ನಿಮ್ಮ ಜೊತೆ ಇರ್ತೀವಿ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ, ಈ ದೇವ್ರ ಮಕ್ಳಿಗೂ ಒಳ್ಳೇದು ಮಾಡಲಿ. ನಮ್ಮ ಸ್ನೇಹಿತರು ಬಂದ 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 ಇವ್ರಿಗೂ ಸಹ ದೇವ್ರು ಒಳ್ಳೇದು ಮಾಡಲಿ.
ಆದ್ರೂ ಒಂದಷ್ಟು ಜನ ಮಾತಾಡ್ತಾರೆ ಸರ್, ಆಶ್ರಮ ಮಾಡೋದೇ ಹಣ ಮಾಡೋದಕ್ಕೋಸ್ಕರ, ದುಡ್ಡು ಮಾಡೋಕೆನೆ ಅನಾಥಾಶ್ರಮಗಳಿರೋದು, ಇವ್ರನ್ನೆಲ್ಲ ಇಟ್ಕೊಂಡು ಬಿಗ್ನೆಸ್ ಅಂತಾರೆ.
ಹ್ಞೂ ಹ್ಞೂ
ಸೊ ಅಂಥವ್ರಿಗೆ ನೀವು ನೇರ ನೋಡಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಒಂದು ನೇರ ನೋಡಿ ಹೇಳ್ಬಿಡ್ತೀನಿ, ನಾಯಿ ಬೊಗಳ್ತಾನೆ ಇರ್ತದೆ. ನಾಯಿಗಳಿಗೆ ಯಾವುದೇ ಕಾರಣಕ್ಕೂ ನಿಯತ್ತಿಲ್ಲ. ಕೆಲವು ನಾಯಿಗಳಿದ್ದಾರೆ ಒಳ್ಳೆಯವರು, ಕೆಲವು ನಾಯಿಗೆ ಬೊಗಳ್ತಾನೆ ಇರ್ತಾರೆ. ಬೊಗಳ್ಳಿ ಅಂತ ಬಿಡಬೇಕು, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ಬೇಕು ಜೀವನದಲ್ಲಿ ಯಾವಾಗಲೂ ಅಷ್ಟೇ.
Thank you thank you sir.
ದೇವರು ಮೆಚ್ಚಬೇಕು ಅಷ್ಟೆ.
Sir
ಹ್ಞೂ
ದೇವರು ಮೆಚ್ಚಬೇಕು,
ಹೌದು.
ಅಷ್ಟೇ.
ನಮ್ಮ ಕೆಲಸ ಅಷ್ಟೆ.
ಸೊ ಆದರೂ ಭಾಳ ನೋವಾಗುತ್ತೆ ಸರ್. ಇವತ್ತು ನಾವು ನೂರೈವತ್ತು ಜನನ ನಾವು ನೋಡ್ಕೊತಾ ಇರ್ಬೋದು, ಬಟ್ ನಮ್ಮ ಮೇಲೆ ಆಗ್ತಿರುವಂಥ ಒಂದಷ್ಟು ಜನ ನೆಗೆಟಿವ್ ಆಗಿ ಮಾತಾಡೋದು, ಏನೋ ಹಣ ಮಾಡೋಕ್ಕೇನೆ ಸರ್.
ಹ್ಞೂ
ಹಣ ಮಾಡ್ಬೇಕಂದ್ರೆ ಸಾವಿರ ವೇ ಇದೆ ಸರ್.
ಹ್ಞೂ
ತಲೆ ಹೊಡೆದವರು ಬದುಕ್ತಾ ಇದ್ದಾರೆ, ತಲೆ ಹಿಡ್ದವರು ಬದುಕ್ತಾ ಇದ್ದಾರೆ ಇವತ್ತು. ಸೊ ನಾವು ಹೆಣ ಹೊರ್ತಾ ಇದೀವಿ ಸರ್.
ಇದಕ್ಕೆ
ಇಲ್ಲಿ ಹೆಣ ಹೊರ್ತಾ ಇದೀವಿ ಅಂದ್ರೆ ಹಣ ಮಾಡೋ ಉದ್ದೇಶ ಇದ್ರೆ ಹೆಣ ಯಾಕೆ ಹೊರ್ತಿದ್ದೋ, ಇನ್ನೂ ಬೇಜಾನ್ ಏನೇನೋ ಬೇರೆ ದಾರಿಗಳೆಲ್ಲ ಇದೆ ನಮ್ಮ ಬದುಕೋದಕ್ಕೆ.
ಹೌದು. ಹ್ಞೂ
ಸೊ ಈ ಸೇವೆ ಆಯ್ಕೆ ಮಾಡ್ಕೊಂಡು ಕೆಲಸ ಮಾಡ್ತಿದೀವಿ ಅಂದ್ರೆ ಮಾನವೀಯತೆ, ಮನುಷ್ಯತ್ವ, ನಾವೆಲ್ಲ ಮನುಷ್ಯರಾಗಿರೋದ್ರಿಂದ ಮನುಷ್ಯರಿಗೆ ಸಹಾಯ ಮಾಡ್ಬೇಕು ಸರ್.
ಹ್ಞೂ
ಪ್ರಾಣಿ ಪಕ್ಷಿಗಳೇ ಇನ್ನೊಬ್ರಿಗೆ ತೊಂದರೆ ಕೊಡ್ದಂಗೆ ಜೀವನ ಮಾಡ್ತಾವೆ ಅಂತಂದ್ರೆ ಮನುಷ್ಯರುಗಳು ನಾವು ಪಕ್ಕದಲ್ಲಿರೋ ನೋಡಿದ್ರೆ ಸಹಿಸ್ಕ ಸಹಿಸ್ಕೊಳ್ಳಲ್ಲ, ಆ, ನೋಡಿದ್ರೆ ಹೊಟ್ಟೆ ಉರಿ ಪಟ್ಕೊಳ್ತೀವಿ, ಏನೋ ಇಷ್ಟು ಬೇಗ ಹಿಂಗ್ ಬೆಳೆದ್ಬಿಟ್ಟ ಅಥವಾ ಹೆಸರು ಮಾಡ್ಬಿಟ್ಟ, ರೀಚ್ ಆಗ್ಬಿಟ್ಟ, ಈಗೇನೋ ಒಂದು ಮಾಡ್ತಾ ಇದೀವಿ ಅಂದ್ರೆ ಓ ಹಣ ಮಾಡೋದಕ್ಕೇನೆ, ಹಣ ಬಿಟ್ರೆ ಬೇರೆ ಏನೂ ಉದ್ದೇಶನೇ ಇಲ್ವಾ?
ಹ್ಞೂ ಹೌದು ಹೌದು ಹೌದು. ಹ್ಞೂ
ಎಷ್ಟು ಜನ ಇಲ್ಲಿ ಒಂದು ತುತ್ತು ಅನ್ನ ಇಲ್ಲದೆ ನರಳಾಡೋಂಥ ವ್ಯಕ್ತಿಗಳನ್ನ ಕರ್ಕೊಂಬಂದು ಸಾಯೋ ಟೈಮಲ್ಲಿ ಅವ್ರಿಗೆ ಗಂಜಿ ನೀರು ಬಿಡ್ತಾ ಇದೀವಿ ಅಂದ್ರೆ ಇದಕ್ಕಿಂತ ಪುಣ್ಯವಾದ ಕೆಲಸ ಈ ಭೂಮಿ ಮೇಲೆ ಏನಿದೆ ಅಂತ ಯಾರಾದ್ರೂ ತೋರಿಸ್ಬೇಕು ಸರ್ ನಮ್ಗೆ. ನಂಗೂ ಗೊತ್ತಿಲ್ಲ, ನಾನು ಫೈನಲ್ ಆಗಿ ಇದನ್ನ ಇದೇ ಪುಣ್ಯವಾದ ಕೆಲಸ ಅಂತ ನಾನು ಅನ್ಕೋಬಿಟ್ಟಿದ್ದೀನಿ.
ಯಾವುದೇ ಇಲ್ಲ.
ಇದಕ್ಕಿಂತ ಪುಣ್ಯವಾದ ಕೆಲಸ ಯಾವ್ದಾದ್ರು ಇದೆಯಾ ಅಂತ ನನಗೂ ಸ್ವಲ್ಪ ಡೌಟ್ ಆಗಿದೆ.
ಇದಕ್ಕೆ ಉತ್ತರ ನಾನು ಕೊಡಲ್ಲ. ನಮ್ಮ ದೇವರು ಅಲ್ಲ ಏನು ಹೇಳಿದಾನೆ, ನೀನು ನಮಾಜಿ ಮಾಡಬೇಡ ಕ್ಷಮಿಸ್ತೀನಿ, ನೀನು ಕುರಾನ್ ಓದಬೇಡ ಕ್ಷಮಿಸ್ತೀನಿ, ನೀನು ಯಾವುದು ಹಜ್ಗೂ ಹೋಗ್ಬೇಡ ನಾನು ಕ್ಷಮಿಸ್ತೀನಿ, ಆದರೆ ಯಾರಿಗೂ ನೋವು ಕೊಡಬೇಡ. ಒಂದು ಯಾರ ನೋವಿದ್ರೆ ಅವ್ರಿಗೆ ಸಾಥ್ ಕೊಡು, ಇಲ್ಲೇ ನಿನಗೆ ಸ್ವರ್ಗ ಕೊಡ್ತೀನಿ ಅಂತಾರೆ.
ಸ್ವರ್ಗ ಹಾ ಯಾವುದು ಮಾಡಲೇಬೇಡ.
ಯಾವ ಪೂಜೆನೂ ಮಾಡಬೇಡ ನೀನು,
ಹೌದು,
ಮಾಡದೆ ಸಂತೋಷ, ಮಾಡಿಲ್ಲ ನೀನು ಯಾರಿಗೂ ನೋವು ಕೊಡಬೇಡ, ಯಾರಿಗೋ ನೋವು ಯಾರ್ಯಾರಿದ್ದಾರೆ ಅವ್ರಿಗೆ ಸಹಾಯ ಮಾಡು, ಇದು ಎರಡು ಮಾಡು ಸಾಕು, ನೀನು ನೀನು ಸ್ವರ್ಗದಲ್ಲಿದ್ದೀಯ ಅಂತ ನಮ್ಮ ಅಲ್ಲ ಹೇಳಿದ್ದಾನೆ.
thank you sir, thank you sir,
ನೀವು ಆ ಕೆಲಸ ಮಾಡ್ತಾ ಇದ್ದೀರಾ, ನಿಮಗೂ ಆ ದೇವರು ಇನ್ನೂ ಶಕ್ತಿ ಕೊಟ್ಟು ನೀವು ಇನ್ನೂ ಬೆಳಿಬೇಕಷ್ಟೆ.
thank you thank you. So ಎಲ್ಲ ಸ್ನೇಹಿತರಿಗೂ ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಇದು ಪ್ರಚಾರಕ್ಕಾಗಿ ಮಾಡಿರೋ ವಿಡಿಯೋ ಅಲ್ಲ. ಅವ್ರು ಪ್ರಚಾರ ಮಾಡ್ಕೋಬೇಕು ಅಂದಿದ್ರೆ ಐವತ್ತು ವರ್ಷ ವೆಯ್ಟ್ ಮಾಡ್ಬೇಕಾಗಿರ್ಲಿಲ್ಲ ಆಶ್ರಮಕ್ಕೆ ಬರೋದಕ್ಕೆ ಅಥವಾ ಹೋಗೋದಕ್ಕೆ. ಸೊ ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಒಂದು ಮಾನವೀಯತೆ, ಮನುಷ್ಯತ್ವ ಇನ್ನು ಜೀವಂತವಾಗಿದೆ, ಅನಾಥರು ನಿರ್ಗತಿಕರಿಗೆ ಒಂದು ಸೇವೆ ನಡೀತಾ ಇದೆ. ಇಲ್ಲಿ ಬಂದ್ರೆ ಒಂದಷ್ಟು ದೇವ್ರ ಮಕ್ಕಳ ಆಶೀರ್ವಾದ ಸಿಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲರೂ ಬಂದಿದ್ದಾರೆ, ಅವ್ರ ಸ್ನೇಹಿತರು ಬಂದಿದ್ದಾರೆ. ಸರ್ ಬನ್ನಿ, ಇವಾಗ ನಮ್ಮ ಆಶ್ರಮದಲ್ಲಿರೋ ದೇವ್ರ ಮಕ್ಕಳನ್ನ ಪರಿಚಯ ಮಾಡಿಸ್ತೀನಿ.
ಇದು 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 ಮಾಡಿ
ಹಾ ಸ್ನೇಹಿತರೆ, ಇವತ್ತು ನೋಡಿ ನಮ್ಮ ಸಲೀಂ ಅಣ್ಣನವರು ಹುಟ್ಟುಹಬ್ಬದ ದಿನ ಇವತ್ತು ನಮ್ಮ ದೇವರ ಮಕ್ಕಳಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿಸಿದ್ದಾರೆ. ಹಾಗೆ ನನಗೆ ಒಂದು ಸನ್ಮಾನ ಕೂಡ ಮಾಡಿದ್ರು. ಈ ಈ ಸನ್ಮಾನ ನಾನು ಎಂದೆಂದಿಗೂ ಮರೆಯೋದಿಲ್ಲ. ಯಾಕೆಂದ್ರೆ ನಮ್ಮ ದೇವರ ಮಕ್ಕಳಿಗೆ ಸೇವೆನ ಮಾಡ್ಕೊಂಡು ಹೋಗ್ತಾ ಗುರುತಿಸಿ ಇವತ್ತು ನಮ್ಮ ಸ್ನೇಹಿತರು ಎಲ್ಲರೂ ನೋಡಿ, ಅಣ್ಣ ತಮ್ಮಂದಿರು, ಇವ್ರ ಮುಂದೆ ಬೆಳೆದಂಥ ಹುಡುಗ ನಾನು. ಆಟೋ ಡ್ರೈವರು, ಆಟೋ ಓಡಿಸ್ಕೊಂಡು ಇವರು ಊರಲ್ಲಿ ಬಾಡಿಗೆ ಹೊಡಿತಾ ಇದ್ದಂಥ ಒಂದು ಹುಡುಗ ಇವತ್ತು ನಮ್ಮ ಆಶ್ರಮದ ದೇವರ ಮಕ್ಕಳಿಗೆ ಒಂದು ಜನಸೇವಕ ಟ್ರಸ್ಟ್ಗೆ ಇವತ್ತು ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ ನಮ್ಮ ಸಲೀಂ ಅಣ್ಣನವರು ಮತ್ತೆ ಅವರ ಸಂಬಂಧಿಕರು, ಅವ್ರ ಕುಟುಂಬದವರು, ಅವ್ರ ಫ್ಯಾಮಿಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ತಾ ಈ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನೋಡಿ, ನಾನಾ ಥರ ರೋಡಲ್ಲಿ ಎಷ್ಟೋ ಜನ ಬಿದ್ದಿರೋರ್ನ ಕರ್ಕೊಬಂದು ಬಿಲ್ಡಿಂಗ್ ಬಾಡಿಗೆ ಪಡೆದು ಒಂದು ಸೇವೆನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಎಲ್ಲರಿಗೂ ತುಂಬ ತುಂಬ thank you ಬಂದಿದ್ದಕ್ಕೆ ಇವು ಇದೊಂದು ಸಣ್ಣ ಆಶ್ರಮಕ್ಕೆ.
ಹ್ಞೂ,
ಯಾಕಂದರೆ ನೀವು ಏನಾದರೂ ಮಾತಾಡಿ ನಮ್ಮ ಆಶ್ರಮದ ಬಗ್ಗೆ ಗುರುಗಳೇ.
ನಾನು ನಾನು ಮಾತಾಡ್ತೀನಿ, ಆಮೇಲೆ ಮಾತಾಡ್ತೀನಿ.
ನೋಡಿ, ಇವತ್ತು ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಇದು ಚಿಕ್ಕ ಜಾಗ, ಯಾರಾದರೂ ಒಂದು ಸ್ವಲ್ಪ ಜಾಗ ಕೊಡಿಸಿದ್ರೆ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಗಣ್ಯ ವ್ಯಕ್ತಿಗಳು, ನಮ್ಮ nelamangala ತಾಲೂಕಲ್ಲಿ ಸರ್ಕಾರಿ ಗೋಮಾಳ ಇದೆ, ಸ್ವಲ್ಪ ಎಲ್ಲಾದರೂ ದಯವಿಟ್ಟು ನಿಮ್ಮ ಕೈ ಮುಗಿದು ಬಿಡ್ತಾ ಇದ್ದೀನಿ, ಅಂಗಲಾಚಿ ಬಿಡ್ತಾ ಇದ್ದೀನಿ. ಯಾಕೆಂದ್ರೆ ನನಗಾಗಿ ನಾನು ಕೇಳ್ತಾ ಇಲ್ಲ, ಇಲ್ಲಿರ್ತಕ್ಕಂಥ ಅನಾಥರಿಗೆ, ನಿರ್ಗತಿಕರಿಗೆ, ವೃದ್ಧರಿಗೆ ಸೇವೆನ ಸಲ್ಲಿಸ್ಕೊಂಡಾಗ್ತೀನಿ. ಯಾಕೆಂದ್ರೆ ನಾನಿದ್ದಾಗ ಇವರು ಅನಾಥರಾಗಲ್ಲ. ಯಾಕೆಂದ್ರೆ ನೀವು ನನಗಿದ್ರ, ಯಾಕೆಂದ್ರೆ ನಿಮ್ಮ ದಯದಿಂದ ಸ್ವಲ್ಪ ಜಾಗ ಸಿಕ್ಕಿದ್ರೆ ಇವ್ರಿಗೆಲ್ಲ ಒಂದು ಗೂಡು ಒಂದು ನೋಡಿ, ಇದು ಜಾಗ ಚಿಕ್ಕದು, ಸಾಲ್ತಾ ಇಲ್ಲ. ನಲವತ್ತೆರಡು ಜನ ಇದ್ದೀವಿ ನಾನು ಸೇರಿ. ಯಾಕೆಂದರೆ ನನಗೂ ತಂದೆ ತಾಯಿ ಇಲ್ಲ, ನಾನು ರೋಡಲ್ಲಿ ಪೇಪರು ಚಿಪ್ಸ್ ಮಾರ್ತಿದ್ದೆ. ಈಗ ನಾನು ಆಟೋ ಓಡಿಸಿ ಇದು ಸಣ್ಣ ಪುಟ್ಟ ಸೇವೆ ಮಾಡಿ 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 ನಮ್ಮ nelamangala ತಾಲೂಕಲ್ಲಿ ಎಷ್ಟೋ ಹಲವಾರು ಜನ ನೋಡಿದಿರ ನಾನು ಸೇವೆ ಮಾಡೋದು. ಈ ದಿನ ಅದನ್ನು ಗುರುತಿಸಿ ಇವತ್ತು ನಮ್ಮ ಸಲೀಮಣ್ಣನವರು ಎಲ್ಲರೂ ಬಂದು ಇವತ್ತು ನನಗೊಂದು ಚಿಕ್ಕದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡ್ರು. ಹಾಗೆ ನಮ್ಮ ಅಣ್ಣನವ್ರಿಗೆ ನಿನ್ನೆ ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ.